ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಈ ಒಂದು ಗುರುವಾರದ ಸಾಯಂಕಾಲದ ವೋಟಿಂಗ್ ರಿಸಲ್ಟ್ ಈಗ ತಾನೇ ಜಸ್ಟ್ ಬಂದಿದೆ ಅಂತಾನೆ ಹೇಳ್ಬೋದು. ಇದು ವೋಟಿಂಗ್ ರಿಸಲ್ಟ್ ಅಂದ್ರೆ ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಹಿಡಿದು ಇವತ್ತು ಗುರುವಾರದ ಸಾಯಂಕಾಲದ ಒಂದು ವೋಟಿಂಗ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ಇವತ್ತು ಸಾಯಂಕಾಲದ ಆರು ಗಂಟೆ ತನಕದ ವೋಟಿಂಗ್ ರಿಸಲ್ಟ್. ಒಟ್ಟಾರೆಯಾಗಿ ಐದು ಜನ ನಾಮಿನೇಟ್ ಆಗಿರುವಂತಹ ವಿಚಾರ ಕೂಡ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅಶ್ವಿನಿ, ಧನುಷ್, ನಮ್ಮ ರಾಶಿಕಾ, ಧ್ರುವಂತ್ ಹಾಗೆ ಸ್ಪಂದನ ಅವರು ಈ ವಾರ ಒಂದು ಹೊರ ಹೋಗಲು ನಾಮಿನೇಟ್ ಆಗಿದ್ದಾರೆ. ಐದರಲ್ಲಿ ಈ ವಾರ ಪಕ್ಕ ಒಬ್ಬರ ಎಲಿಮಿನೇಷನ್ ಕಡಾ ಖಂಡಿತವಾಗ್ಲೂ ಇದ್ದೇ ಇರ್ತದೆ ಅಂತ ಹೇಳ್ಬೋದು. ಈಗ ನಾನು ಬೆಳಗಿನ ಒಂದು ವೋಟಿಂಗ್ ರಿಸಲ್ಟ್ ಅನ್ನ ತಿಳಿಸಿದ್ದೇನೆ ಆಲ್ಮೋಸ್ಟ್ ಆಲ್. ಅದಾದ ನಂತರ ಅಲ್ಲ ಮೂರರಿಂದ ನಾಲ್ಕು ಲಕ್ಷದ ವೋಟಿಂಗ್ ಡಿಫ್ರೆನ್ಸ್ ಗಳನ್ನು ಕೂಡ ನಾವು ಈ ಒಂದು ಸಾಯಂಕಾಲದ ಆಗೋದ್ರೊಳಗೆ ನೋಡ್ತಾ ಹೋಗ್ಬೋದು. ಹಾಗಾದ್ರೆ ಒಟ್ಟಾರೆಗೆ ಐದು ಜನ ಸ್ಪರ್ಧಿಗಳಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿವೆ ಅನ್ನೋ ಒಂದು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಬಾಟಮ್ ಇಂದ ಟಾಪ್ ತನಕ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅತಿ ಕಡಿಮೆ ಓಟ್ಗಳನ್ನ ಪಡೆದುಕೊಳ್ಳೋದ್ರ ಮೂಲಕ ಐದನೇ ಸ್ಥಾನದಲ್ಲಿರುವಂತಹ ಸ್ಪರ್ಧಿ ಯಾರು ಅಂತ ನೋಡ್ತಾ ಹೋದಾದ್ರೆ ಅದು ಬೇರೆ ಯಾರು ಅಲ್ಲ, ನಮ್ಮ ಸ್ಪಂದನ ಸೋಮಣ್ಣ ಅಂತ ಹೇಳ್ಬೋದು. ಸ್ಪಂದನ ಸೋಮಣ್ಣ ಅವರು ಬೆಳಿಗ್ಗೆ ಒಂದು ಆಲ್ಮೋಸ್ಟ್ ಆಲ್ ಅವರಿಗೆ ನಿಯರ್ಲಿ ಸೆವೆನ್ ಲ್ಯಾಕ್ ಓಟ್ಗಳು ಬಂದಿದ್ದು ಅಂತ ಹೇಳ್ಬೋದು. ಈಗ ಸಾಯಂಕಾಲದ ಆಗುದವರಿಗೆ ಒಂದು ರೀತಿಯಾಗಿ ಒಂದರಿಂದ ಒಂದೂವರೆ ಲಕ್ಷ ತನಕ ಹೆಚ್ಚಿನ ಓಟ್ಗಳು ಬಂದಿವೆ ಅಂತ ಹೇಳ್ಬೋದು. ಈಗ ಸಾಯಂಕಾಲದ ಆಗೋದ್ರವರೆಗೆ ಅವರಿಗೆ eight lakh forty five thousand ಅಂದ್ರೆ ಎಂಟು ಲಕ್ಷದ ನಲವತ್ತೈದು ಸಾವಿರ ಓಟ್ಗಳನ್ನ ಪಡೆದುಕೊಳ್ಳುವುದರ ಮೂಲಕ ಐದನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಐದನೇ ಸ್ಥಾನದಲ್ಲಿ ಅಂದ್ರೆ ಅತಿ ಹೆಚ್ಚು ಡೇಂಜರ್ ಝೋನ್ ಅಲ್ಲಿರುವಂತಹ ಸ್ಪರ್ಧೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಇರುವುದರ ಮೂಲಕ ಇನ್ನೊಬ್ಬ ಅತಿ ಹೆಚ್ಚು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಡೇಂಜರ್ ಝೋನ್ ಅಲ್ಲಿರುವಂತಹ ಸ್ಪರ್ಧೆ ಅಂದ್ರೆ ಅದು ನಮ್ಮ ಧ್ರುವಂತ್ ಅಂತ ಹೇಳ್ಬೋದು. ಧ್ರುವಂತ್ ಅವರಿಗೆ ಹೋದ ವಾರದಲ್ಲಿ ಕಂಪೇರ್ ಮಾಡಿದ್ರೆ ಈ ವಾರದಲ್ಲಿ ವೋಟಿಂಗ್ ಸಂಖ್ಯೆ ತುಂಬಾನೇ ಗಣನೀಯವಾಗಿ ಇಳಿಕೆಯನ್ನು ಕಾಣ್ತಾ ಇದ್ದೇವೆ. ಯಾಕಂದ್ರೆ ಹೋದ ವಾರದಲ್ಲಿ ಅವರು ಸಖತ್ತಾಗಿ ಆಟವನ್ನು ಆಡ್ಕೊಂಡು ಬರ್ತಾ ಇದ್ರು. ಈ ವಾರದಲ್ಲಿ ತುಂಬಾನೇ ಒಂದು ರೀತಿಯಾಗಿ ನೆಗೆಟಿವ್ ಆಗಿ ಅವರು ಒಂದು ರೀತಿಯಾಗಿ ತಮ್ಮ ಕ್ಯಾರೆಕ್ಟರ್ ನ ಬಿಗ್ ಬಾಸ್ ಮನೆಯಲ್ಲಿ ಪೋರ್ಟ್ರೇ ಮಾಡ್ಕೊಳ್ತಾ ಇರೋದ್ರಿಂದ ಆಲ್ಮೋಸ್ಟ್ ಆಲ್ ಅವರಿಗೆ ಬೆಳಿಗ್ಗೆ ಅವ್ರಿಗೂ ಕೂಡ ಸೆವೆನ್ ಲ್ಯಾಕ್ ಹತ್ತತ್ರ ಓಟ್ಗಳು ಬಂದಿದ್ದು. ಈಗ ಸಾಯಂಕಾಲದ ಆಗೋದ್ರವ್ರಿಗೆ ಅವ್ರಿಗೆ ಏಟ್ ಲ್ಯಾಕ್ ಸೆವೆಂಟಿ ತೌಸಂಡ್ ಅಂತ ಹೇಳ್ಬೋದು. ಎಂಟು ಲಕ್ಷದ ಎಪ್ಪತ್ತು ಸಾವಿರ ಓಟ್ಗಳನ್ನ ಪಡೆದುಕೊಳ್ಳುವುದರ ಮೂಲಕ ಇವರು ನಾಲ್ಕನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ಸ್ಪಂದನ ಹಾಗೆ ನಮ್ಮ ಧ್ರುವಂತ್ ಅವ್ರಿಗೆ ಅಷ್ಟೊಂದು ಏನು ದೊಡ್ಡ ಡಿಫ್ರೆನ್ಸ್ ಅನ್ನ ಕಾಣ್ತಾ ಇಲ್ಲ. ಒಂದು nearly twenty to twenty five thousand ಓಟ್ಗಳ ಸಂಖ್ಯೆಯಲ್ಲಿ ಅವರಿಗೆ ಡಿಫ್ರೆನ್ಸ್ ಅನ್ನು ಕೂಡ ನಾವು ಕಾಣಬಹುದಾಗಿದೆ. ಈಗ ಮೂರನೇ ಸ್ಥಾನದಲ್ಲಿರುವಂತಹ ಸ್ಪರ್ಧೆ ನಮ್ಮ ರಾಶಿಕಾ ಶೆಟ್ಟಿ ಅಂತ ಹೇಳ್ಬೋದು. ರಾಶಿಕಾ ಶೆಟ್ಟಿ ಅವ್ರಿಗೂ ಕೂಡ ಆಲ್ಮೋಸ್ಟ್ ಆಲ್ ಈ ಬೆಳಿಗ್ಗೆ ಕಂಪೇರ್ ಮಾಡಿದ್ರೆ ಈಗ ಆಲ್ಮೋಸ್ಟ್ ಆಲ್ ಎರಡರಿಂದ ಎರಡೂವರೆ ಲಕ್ಷ ಓಟ್ಗಳು ಹೆಚ್ಚಿಗೆ ಬಂದಿವೆ ಅಂತ ಹೇಳ್ಬೋದು. ಬೆಳಿಗ್ಗೆ ಅವ್ರಿಗೆ ಆ ಏಳುವರೆ ಲಕ್ಷ ಓಟ್ಗಳು ಬಂದಿದ್ದು, ಆದ್ರೆ ಈಗ ಸಾಯಂಕಾಲದ ಆಗೋದ್ರೊಳಗೆ ಅವ್ರಿಗೆ ಟೆನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಓಟ್ಗಳು ಬಂದಿವೆ ಅಂತ ಹೇಳ್ಬೋದು. ನಿಯರ್ಲಿ ತ್ರೀ ಲ್ಯಾಕ್ ಓಟ್ಗಳ ಸಂಖ್ಯೆಯಲ್ಲಿ ಈ ಒಂದು ಸಾಯಂಕಾಲದ ಆಗೋದ್ರೊಳಗೆ ನಾಲ್ಕರಿಂದ ಐದು ಗಂಟೆಯ ಅವಧಿಯಲ್ಲಿ ಒಂದು ಓಟ್ಗಳ ಸಂಖ್ಯೆಯಲ್ಲಿ ತುಂಬಾನೇ ದೊಡ್ಡ ಡಿಫ್ರೆನ್ಸ್ ಅನ್ನು ಕೂಡ ನಾವು ಕಾಣಬಹುದು. ಒಟ್ಟಾರೆಯಾಗಿ ನಮ್ಮ ರಾಶಿಕಾ ಶೆಟ್ಟಿ ಅವರು ಇವತ್ತಿನ ವೋಟಿಂಗ್ ರಿಸಲ್ಟ್ ನಲ್ಲಿ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿರುವಂತಹ ಸ್ಪರ್ಧೆ ನಮ್ಮ ಧನುಷ್ ಗೌಡ ಅಂತಾನೆ ಹೇಳ್ಬೋದು. ನಮ್ಮ ಧನುಷ್ ಗೌಡ ಅವರಿಗೆ ಬೆಳಿಗ್ಗೆ ಒಂಬತ್ತು ಲಕ್ಷ ತನಕ ಓಟ್ಗಳು ಬಂದಿದ್ದು, ಈಗ ಸಾಯಂಕಾಲ ಆಗೋದ್ರವರೆಗೆ ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ ಓಟ್ಗಳನ್ನ ಪಡೆದುಕೊಳ್ಳುವುದರ ಮೂಲಕ ನಮ್ಮ ಧನುಷ್ ಗೌಡ ಅವರು ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಅವರು ನೋಡ್ತಾ ಹೋದಾದ್ರೆ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳ್ಬೋದು, ಟಾಪ್ ಟು ಅಲ್ಲಿ ಇರುವಂತಹ ಸ್ಪರ್ಧೆ. ಇನ್ನು ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರುವಂತಹ ಸ್ಪರ್ಧೆ ನಮ್ಮ ಅಶ್ವಿನಿ ಗೌಡ ಅಂತ ಹೇಳ್ಬೋದು. ಅಶ್ವಿನಿ ಗೌಡ ಅವರು ಈಗ ಬಿಗ್ ಬಾಸ್ ಮನೆಯ ಕೊನೆ ಕ್ಯಾಪ್ಟನ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಆದ್ರೆ ಏನು ಕೂಡ ಕನ್ಫರ್ಮೇಶನ್ ಇಲ್ಲ. ಅದಾದ್ಮೇಲೆ ನಿಮಗೆ ಕನ್ಫರ್ಮ್ ಆದ್ಮೇಲೆ ಮತ್ತೊಂದು ವಿಡಿಯೋನ ಮಾಡಿ ಹಾಕ್ತೇನೆ. ಒಟ್ಟಿನಲ್ಲಿ ಕ್ಯಾಪ್ಟನ್ ಆದ್ರೆ ಅವರು ನೇರವಾಗಿ ಫಿನಾಲ್ಗೆ ಎಂಟ್ರಿ ಕೊಡ್ತಾ ಇರುವಂತ ಮೊದಲಿನ ಸ್ಪರ್ಧೆ ಆಗ್ತಾ ಹೋಗ್ತಾರೆ. ಆದ್ರೂ ಕೂಡ ಈ ವಾರದಲ್ಲಿ ಸಖತ್ತಾಗಿ ಆಟವನ್ನು ಆಡ್ಕೊಂಡು ಬಂದಿದ್ದಾರೆ. ಅವರಿಗೆ ಬೆಳಿಗ್ಗೆ ಒಂದು ಹನ್ನೊಂದು ಲಕ್ಷ ತನಕ ಅವರಿಗೆ ಓಟ್ಗಳು ಬಂದಿದ್ದು, ಆದ್ರೆ ಈಗ ಸಾಯಂಕಾಲದ ಆಗೋದ್ರೊಳಗೆ ಹದಿಮೂರು ಲಕ್ಷದ ನಲವತ್ತೈದು ಸಾವಿರ ಓಟ್ಗಳನ್ನ ಪಡೆದುಕೊಳ್ಳುವುದರ ಮೂಲಕ ಅವರು ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ನಂಬರ್ ಒನ್ ಪೊಸಿಷನ್ ಅನ್ನ ಪಡೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಶನಿವಾರದ ತನಕ ಟೈಮ್ ಇದೆ ಅಂತ ಹೇಳ್ಬೋದು. ಶನಿವಾರ ಆಲ್ಮೋಸ್ಟ್ ಅಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆ ತನಕ ಕೂಡ ಟೈಮ್ ಇದೆ ಒಂದು ಎಲಿಮಿನೇಷನ್ ಮಾಡಲು. ಅಲ್ಲಿವರೆಗೆ ಯಾರಿಗೆ ಎಷ್ಟೆಷ್ಟು ಓಟ್ಗಳು ಬರ್ತವೆ ಅನ್ನೋಂಥ ಮಾಹಿತಿಯನ್ನ ಮುಂದೆ ಬರುವಂತ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಒಟ್ಟಿನಲ್ಲಿ ಇವತ್ತು ಅಶ್ವಿನಿ ನಮ್ಮ ಧನುಷ್ ಅವರು ಟಾಪ್ ಟೂ ಅಲ್ಲಿ ಇದ್ದಾರೆ. ನಮ್ಮ ಸ್ಪಂದನ ಹಾಗೆ ಧ್ರುವಂತ್ ಅವರು ಬಾಟಮ್ ಟೂ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ನೋಡೋಣ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾರೆ ಅಂತ. ನಿಮ್ಮ ಪ್ರಕಾರ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ಬೇಕು ಎಂಬುದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.